ಇವರೇ ಗಣೇಶ ಅಂತ ಯಾರಿಗೂ ಗೊತ್ತಿಲ್ಲ, ಗೊತ್ತಿಸ್ಕೊಳ್ಳಿ. ಹ್ಞೂ, ಕರ್ನಾಟಕ ಕಲರ್ ಸಾಕು. ಬಾಬಾ ಬಾಬಾ ಬಾ, ಕರ್ನಾಟಕದ ಬಗ್ಗೆ ಮಾತಾಡೋಳೆ ಇದ್ಬಿಟ್ಲಲ್ಲಪ್ಪ.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರ ಜೊತೆ ನಾನು ಮಾತಾಡ್ತಿರೋದು ಸುಮಾರು ದಿವಸ, ಸುಮಾರು ತಿಂಗಳುಗಳಾದ್ಮೇಲೆ ಮಾತಾಡ್ತಿರೋ ಅಂಥದ್ದು. ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಯಾವ ಹಬ್ಬ ರೋಶ್ನಿದು?
ಇವತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಆಮೇಲೆ ಹಾರ್ದಿಕ ಶುಭಾಶಯಗಳು.
ಹಾ, ಏನ್ ಹಬ್ಬದ ಶುಭಾಶಯಗಳು?
ಯುಗಾದಿ ಹಬ್ಬದ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಯಾಕೋ ಈ ಸರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಷ್ಟೇ ಚೆನ್ನಾಗಿರ್ಲಿಲ್ಲ ನಮಗೆ, ಎಸ್ಪೆಷಲಿ ನನಗೆ ಅಷ್ಟೇ ಚೆನ್ನಾಗಿರಲಿಲ್ಲ two thousand twenty five. So ಅದಕ್ಕೋಸ್ಕರನೇ ಡಿಲೇ ಆಗಿದ್ದಂಥದ್ದು ವ್ಲಾಗ್ಸ್ನೆಲ್ಲ ಮಾಡಲಿಕ್ಕೆ. ಈ ನಮ್ಮ ಈ ಹೊಸ ವರ್ಷ ನಾವು ಆ ಹೊಸ ವರ್ಷನ ಲೆಕ್ಕಕ್ಕೆ ತಗೊಳ್ಳದೆ ಈ ದಿವಸದಿಂದ ಹೊಸ ವರ್ಷ ನಮಗೆ ಪ್ರಾರಂಭ ಆಗಿದೆ. ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ನಾವು ಭಾವಿಸ್ತಾ ಈ ಹೊಸ ವರ್ಷ ಈ ಹಬ್ಬನ ಸೆಲೆಬ್ರೇಟ್ ಮಾಡಿದಂಥದ್ದು. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೀವು ಈ ವ್ಲಾಗ್ ಕೊನೆಯವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಮೇಡಮ್ ಅವ್ರದ್ದು ತುಂಬ ಸ್ಪೆಷಲ್ ಮೂಮೆಂಟ್ಸ್ ಇದೆ. ಪಾಪ ರೋಶ್ನಿ ಅವರೇ ನಮಗೆ ಒಂಥರ ಸ್ಫೂರ್ತಿ ಅಂತ ಹೇಳ್ಬೋದು ವ್ಲಾಗ್ಸ್ನ ತಿರ್ಗಾ ಕಂಟಿನ್ಯೂ ಮಾಡೋಕ್ಕೆ. ಯಾಕೆ ಅಂತ ಅಂದರೆ ರೋಶ್ನಿ ಮೇಡಮ್ ಅವರು ಎಷ್ಟು ನಮಗೆ ಬೋಧನೆ ಮಾಡಿದ್ರು ಅಂತ ಅಂದರೆ, ಮಮ್ಮಿ ನೀನು ಯಾಕೆ ಮಮ್ಮಿ ವ್ಲಾಗ್ಸ್ನ ಮಾಡ್ತಾ ಇಲ್ಲ, ಯಾಕೆ ಮಮ್ಮಿ ನೀನು ಕಂಟಿನ್ಯೂ ಮಾಡಬಾರ್ದು ಅಂತ ಪಾಪ ಸಣ್ಣ ಹುಡುಗಿ ನನಗೆ ಬೋಧನೆ ಮಾಡಿದ್ದಂಥದ್ದು. ಏನಕ್ಕೆ ಬೋಧನೆ ಅಂತಂದರೆ ಅವರು ಸ್ಕೂಲಲ್ಲಿ ತುಂಬ ಫೇಮಸ್ ಆಗಿಬಿಟ್ಟಿದ್ದಾರಂತೆ. ಹೇಳು ಆ ಸ್ಟೋರಿ ಹೇಳು, ಏನು ಸ್ಟೋರಿ?
ನಮ್ಮ ಫ್ರೆಂಡ್ಸು ಹಿಂಗೆ ನೀನು ವ್ಲಾಗ್, ನಿಮ್ಮಮ್ಮ ವ್ಲಾಗ್ ಮಾಡ್ತಾರೆ ಅಂತ, ಆಮೇಲೆ ನಮ್ಮಮ್ಮಂದು ವ್ಲಾಗ್ ಹೆಸರು ಹೇಳಿದ್ರು ಅಂತ.
ಹಾಂ ಹಾಂ ಹಾಂ
ಸಮ್ ಪೀಪಲ್ ಕರ್ನಾಟಕ ಫ್ರಮ್ಮು, ಸೊ ಅದೆಲ್ಲ ಕೊಟ್ಟು ನೋಡ್ತಾ ಇದ್ದಾರೆ.
ಹಾಂ ಹ್ಞೂ
ಆಮೇಲೆ ನಾನು ಎವ್ರಿ ಸಿಂಗಲ್ ವ್ಲಾಗಲ್ಲಿ ಇರ್ತೀನಲ್ಲ, ಸೊ ಅದಕ್ಕೆ ನೋಡಿ.
ಹ್ಞೂ ಓ, ಎವ್ರಿ ಸಿಂಗಲ್ ವ್ಲಾಗಲ್ಲಿ ಮೇಡಮ್ ಅವ್ರು ಇರ್ತಾರಂತೆ, ಅದಕ್ಕೆ ಫೇಮಸ್ ಆಗೋರಂತೆ. ಅವ್ರ ಫ್ರೆಂಡ್ ಕೇಳಿದ್ರಂತೆ, ನಿಮ್ದು ಇವಳು ಇವಳು ಹೇಳಿದ್ಲು ಏನೋ ಗೊತ್ತಿಲ್ಲ, ಯೂಟ್ಯೂಬ್ ಚಾನಲ್ ಇದೆ ನಮ್ಮದು ಅಂತ. ಅದಕ್ಕೆ ನಿಮ್ದ ಅಂತಂದ್ರೆ ಇಲ್ಲ ನಮ್ಮ ಮಮ್ಮಿದು, ಬಟ್ ನಾನು ಎಲ್ಲದರಲ್ಲೂ ಇರ್ತೀನಿ, ನಾನು ಎಲ್ಲ ವ್ಲಾಗಲ್ಲೂ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ. ಸೋ ಫಾರ್ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ಸ್ ಬರ್ತಾ ಇರುತ್ತೆ. ನಮ್ಮ ಮನೆಯ ಯುಗಾದಿ ಹಬ್ಬ ಯಾವ ರೀತಿ ಇತ್ತು ಅಂತ ನೀವು ನೋಡ್ಬೋದು, ಮತ್ತು ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಮತ್ತು ಪ್ರೋತ್ಸಾಹ ಕೊಡಿ. ನಾನು ಮಾಡಬಾರ್ದು ಅಂದ್ಕೊಂಡಿದ್ದವಳು ಮಾಡೋಕ್ಕೆ ಪ್ರಾರಂಭ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ವ್ಲಾಗ್ಸ್ನೆಲ್ಲ. ದಯವಿಟ್ಟು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನೋಡಿಲ್ಲ Anu in ವಿದೇಶಿನ ನೋಡ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.
ಈ ಹಬ್ಬದ ಶುಭಾಶಯಗಳು. ಧನ್ಯವಾದ.
ಪ್ರತಿ ಸರಿ ಹಬ್ಬಕ್ಕೆ ಹಬ್ಬದ ದಿವಸನೇ ಹೋಳಿಗೆ ಮಾಡುವಂಥದ್ದು ರೂಢಿ ಇತ್ತು. ಆದರೆ ಈ ಸರಿ ಆರ್ಡ್ರು ಇದ್ದಿದ್ದ ಕಾರಣ, ಒಬ್ಬ ಹೋಳಿಗೆ ಆರ್ಡ್ರ್ ಇದ್ದಿದ್ದ ಕಾರಣ ನಾನು ಹಬ್ಬದ ಹಿಂದಿನ ದಿವಸನೇ ಮಾಡಿದಂಥದ್ದು. ಈ ಸರಿ ಏನಂತಂದರೆ ನಮಗೆ ನಾರ್ಮಲಾಗಿ ಸಿಗ್ತಿದ್ದಂಥ ಬೆಲ್ಲ ಎಲ್ಲ ಸಿಗ್ತಾ ಇರಲಿಲ್ಲ. ಈ ಏನಕ್ಕೆ ಅಂತ ಗೊತ್ತಿಲ್ಲ, ಟ್ರಾನ್ಸ್ಪೋರ್ಟ್ ಆಗಿಲ್ಲ ಆ ಥರ ಬೆಲ್ಲ ಎಲ್ಲ. ಸಿಕ್ಕಿದಂಥ ಬೆಲ್ಲದಲ್ಲಿ ಮಾಡಿದಂಥ ಹೋಳಿಗೆ ಸ್ವಲ್ಪ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕಿತ್ತೋಗ್ತಾಯಿತ್ತು. ಒಬ್ಬಟ್ಟು ಚೆನ್ನಾಗಿ ಬಂದರೆ ಮಾಡೋಕ್ಕೆ ತುಂಬಾ ಖುಷಿಯಾಗುತ್ತೆ, ಬೇಗ ಬೇಗ ಮಾಡ್ಬೋದು. ಆದರೆ ಏನಾದರೂ ಒಂದು ಚೂರು ಕಿತ್ತೋಯ್ತು ಅಂದರೆ ಮಾಡೋ ಮೂಡೇ ಹೊರಟೋಗುತ್ತೆ. ಈ ಸರಿ ಅಂತೂ ತುಂಬಾ ಬೇಜಾರಾಗ್ತಾಯಿತ್ತು ನನಗೆ, ಏನಪ್ಪ ಹಿಂಗೆ ಕಿತ್ತೋಗ್ತಾ ಇದೆ ಅಂತ. But still manage to do. Thanks Malathi refer ಮಾಡಿದ್ದಕ್ಕೆ. Thank you Veena for ordering the ಒಬ್ಬಟ್ಟು ಮತ್ತು ಸಾಂಬಾರೆಲ್ಲ ಆರ್ಡ್ರ್ ಮಾಡಿದ್ರು ಅವರು. So thank you so much girls ಅಂತ ಹೇಳ್ತೀನಿ. ಈ ಆರ್ಡ್ರನ್ನ ತೊಗೊಂಡೋಗೋಕ್ಕೆ ವೀಣಾ ಅವ್ರು ಬರ್ತಿದ್ದಾರೆ. ಸೊ ಅವ್ರಿಗೆ ಆರ್ಡರ್ಸ್ನೆಲ್ಲ ಮಾಡಿ ಕೊಟ್ಟು ಅಡುಗೆ ಮನೆ ಎಷ್ಟು ಎಷ್ಟು ಕ್ಲೀನ್ ಮಾಡಿದ್ವಿ, ಮನೇನ ತಿರ್ಗಾ ಗಲೀಜಾಯಿತು. ಸೊ ತಿರ್ಗಾ ಎಲ್ಲ ಕ್ಲೀನ್ ಮಾಡಿ ಹಬ್ಬದ ದಿವಸ ಬೆಳಗ್ಗೆ ಎದ್ದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇರೋವಂಥದ್ದು. ಸೊ ನಮ್ಮ ಮನೆಯಲ್ಲೇ ಈ ಸರಿ ಗಾರ್ಡನಲ್ಲೇ ಹೂವು ಬಿಟ್ಟಿದ್ದಂಥದ್ದು, ಡೈರಿ ಹೂವು ಅಂತೀವಿ ಇದಕ್ಕೆ. ಸೊ ನಮ್ಮ ಮನೆಯಲ್ಲೇ ಈ ಸರಿ ಹೂವು ಪರ್ಚೇಸಿಂಗ್ ಇಲ್ಲ, ತುಂಬಾ ಕಾಸ್ಟ್ಲಿ ಆಗಿದೆ. ಲೀವಿಂಗ್ ಲೀವಿಂಗ್ ಅಂತೂ ತುಂಬಾ ಕಾಸ್ಟ್ಲಿ ಆಗಿದೆ ಆಸ್ಟ್ರೇಲಿಯಾದಲ್ಲಿ. ಏನು ಒಂದು ತೊಗೋಬೇಕು ಅಂದ್ರೂ ತುಂಬಾ ಕಾಸ್ಟ್ಲಿ. ಅದರಲ್ಲೂ ಬೇವಿನ ಸೊಪ್ಪು ತೊಗೊಂಡೆ, ಅದಕ್ಕೇ ಸೆವೆನ್ ಡಾಲರ್ಸ್ ಸಿಕ್ಸ್ ಡಾಲರ್ಸ್ ಅಂತ ಹೇಳ್ತಾರೆ. ಸೊ ಬರೀ ಎರಡೇ ಕಡ್ಡಿ ಇದ್ದಂಥದ್ದು ಬೇವಿನ ಸೊಪ್ಪು. ಇನ್ನು ಹೂವು ಎಲ್ಲ ತೊಗೊಂಡಿದ್ರೆ ಇನ್ನೂ ಕಾಸ್ಟ್ಲಿ ಆಗಿರ್ತಿತ್ತು. ಸೊ ನಮ್ಮ ಮನೆಯಲ್ಲೇ ನಾವು ಹೂವನ್ನೆಲ್ಲ ಕಿತ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಅದೆಲ್ಲ ಯಾವ ರೀತಿ ಇತ್ತು, ನಮ್ಮ ರೋಶ್ನಿ ಮೇಡಮ್ ಅವ್ರ ಕಾನ್ವರ್ಸೇಷನ್ ಯಾವ ರೀತಿ ಇತ್ತು ಅಂತ ನೋಡ್ತಾ ಇರಿ.
ಆಯ್ತಾ?
ಇಲ್ಲೊಂದು ಕಿತ್ಕೊಳ್ಳೋಣ ಅಂದ್ಕೊಂಡೆ, ಅದು ಆಗಲೇ ಹುಳ ಪಾಪ ಅರ್ಧ ಬರ್ಧ ತಿಂದ್ಬಿಟ್ಟಿದೆ. ಫುಲ್ಲು ತಿನ್ನಲಿ ಅಂತ ಬಿಡೋಣ.
ಹ್ಞೂ
ಹ್ಞೂ, ಆ ಕಡೆ ಎಲ್ಲ ನೋಡೋಣ.
ಅಲ್ಲಿ ಒಂದು ಗ್ರೋಯಿಂಗ್ ಹೂವು
ಇನ್ನೂ ಗ್ರೋ ಆಗ್ತಿದೆ, ಗ್ರೋ ಅದು.
ಈ ಏನಪ್ಪ ಆಗ್ಬಿಡುತ್ತೆ ಅಂತ ಗೊತ್ತಿಲ್ಲ.
ಏನು
ಏನೋ ಹಬ್ಬ ಅಂದಮೇಲೆ ಹೊಸ ಹೊಸ ಏನೋ ಗಿಡ ಬಂದ್ಲಿ ಅಂತ ಅದೇ ಹಾಳು ಮಾಡ್ಕೊಂತೈತೆ.
ಏನು ಮಾತಾಡ್ತೀಯೋ ನಿನಗೆ ಅರ್ಥ ಆಗಬೇಕು ಇಲ್ಲ.
ಆದರೆ ನಮಗೆ ನಮಗೆ ಟೊಮೆಟೊ ಬರ್ತೈತೆ, ಅದಿನ್ನೂ ಆರೆಂಜ್ ಐತೆ.
ಹ್ಞೂ, ತೋರ್ಸೋಗು, ತೋರಿಸ್ಬೋದಾ?
ಸೊ ನಮಗೆ ಇದು ದೊಡ್ಡೈತೆ, ಅದು ಡ್ರೈ ಆಗಿಬಿಟ್ಟೈತೆ. ನಾವು ಸೀಸ್ ಮಾಡಬೇಕು. ಆಮೇಲೆ ಡ್ರೈ ನೋಡಿ, ಇಲ್ಲಿ ಎಲ್ಲ ಡ್ರೈ ಆಗಿಬಿಟ್ಟಿದೆ.
ಏನಾಗ್ಬಿಟ್ಟೈತೆ? ಹ್ಞೂ, ಯಾಕೋ ಡ್ರೈ ಆಗ್ತೈತೆಲ್ಲ ಜರುಗು.
ಇವಾಗ ಸೀಡ್ಸ್ ಮಾಡಬೇಕು. ಆಮೇಲೆ ಇಲ್ಲಿ ಜಸ್ಟ್ ಸೊಪ್ಪು ಕಾಣಿಸ್ತೈತಲ್ಲ, ಆ್ಯಕ್ಚುಲಿ ಇಲ್ಲಿ ಒಂದು ನಾವು ಇದನ್ನ ಇದು ಇದೆಲ್ಲ ಸೀಡ್ಸ್ ಇದನ್ನ ಈ ಪ್ಲ್ಯಾಂಟಲ್ಲಿ ಹಾಕ್ಬಿಟ್ಟೆ.
ಹ್ಞೂ
ಇದೇನೋ ಗ್ರೋ ಆಗ್ತೈತೆ, ಆದರೆ ಅದು ಗ್ರೋ ಮಾಡಬೇಕು ಅಂದರೆ ಇದೆಲ್ಲ ಗ್ರೋ ಆಗ್ತೈತೆ. ಅದು ಹೆಂಗಂತ ಗೊತ್ತಾಗ್ತಾ ಇಲ್ಲ. ಇವಾಗ ಕಟ್ ಮಾಡ್ಬೇಕು ಅದನ್ನ.
ಹ್ಞೂ
ಸೊ ಇದು ಕಟ್ ಮಾಡಬೇಕು. ನಮ್ಮಪ್ಪ ಶೇವ್ ಮಾಡಬೇಕು ಅಂತ ಐತೆ, ನಾನು ಶೇವ್ ಮಾಡೋಕ್ಕೆ ಬೇಡ ಅಂತ ಇದ್ದೀನಿ. ಡ್ರೈ ಎಲ್ಲ ಶೇವ್ ಮಾಡ್ಬೋದು. ಆಮೇಲೆ ಇದೆಲ್ಲ ನಮ್ಮ ಟೊಮೆಟೊ.
ಸೇವಾ
ಹಾಂ, shave hair cut, like like a hair cut. ಇದು ನೋಡಿ ಎಷ್ಟು ದೊಡ್ಡೈತೆ.
ಟ್ರಿಮ್ ಮಾಡಬೇಕು.
ಟ್ರಿಮ್ಮು ಟ್ರಿಮ್. ಆಮೇಲೆ ಇಲ್ಲಿ ಇದೆಲ್ಲ ಆರೆಂಜ್ ಆಗಿಬಿಟ್ಟಿದೆ. ಆದರೆ ಎಲ್ದಕ್ಕೂ ಒಂದು ಪಕ್ಷಿ ತಿನ್ಬಿಡ್ತಿದೆ. ಇಲ್ಲಿ ಒಂದು, ಇಲ್ಲೆಲ್ಲ ಐತೆ.
ಹಂಗೆ ಹತ್ರ ತೋರಿಸಿದ್ರೆ ಅದು ಕಾಣಿಸ್ತದೆ.
ಕಾಣಿಸುತ್ತೆ.
ಏನು ಹಬ್ಬ ರೆಡಿ ಆಗೋಣ? ಹ್ಞೂ ಎಲ್ಲ.
ಅದು ಅದು
ಇದು ಏನು ಹಣ್ಣು ಹೇಳು? ಹಾಂ, ನೀನು ಥಿಂಕ್ ಮಾಡೋಷ್ಟೊತ್ತಿಗೆ ಅದೊಂಥರ
ಒಂದು ಆ್ಯಪಲು, ಒಂಥರ ಆ್ಯಪಲು.
ಒಂಥರ ಆ್ಯಪಲ್ ಅಲ್ಲ, ಅದಕ್ಕೇನೋ ಹೆಸರಿದೆ. ಅಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಪ್ಪ ಪೊಮೊಗ್ರೆನೇಟ್ ನೋಡಿ ರೋಶ್ನಿ, ರೆಡ್ ರೆಡ್ಡು. ಈ ಹೂ- ಈ ಗಿಡ ಹಿಂಗೆ ಬಾಗಿ ನಮ್ಮ ಮನೆಗೆ ಹಣ್ಣು ಬಿಡುತ್ತೆ, ಆ ಗಿಡ ಬಾಗ್ಲೇ ಇಲ್ಲ, ಹಂಗೆ ಬಿಡ್ತೈತೆ.
ಪೊಮೊಗ್ರಾನೆಟ್.
ಎಷ್ಟು ಚೆನ್ನಾಗಿದಲ್ಲ ಪೊಮೊಗ್ರೆನೇಟ್. ಅವ್ನು ಹೋಗಿ ಕೇಳ್ಬಿಟ್ಟು ಒಂದು ಹಣ್ಣು ಕಿತ್ಕೊಂಬರೋಣ ನಡಿ ರೋಶ್ನಿ. ಹಾಂ
ಹಾಂ, ಪ್ಲೀಸ್. ಆಮೇಲೆ ಆ ಪೊಮೊಗ್ರಾನೆಟ್ ಪೀಪಲ್ಗೆ ನೀನು ಹೇಳು, ಏನು ಅವರಂದರೆ, "Oh, I don't have any pomegranate" ಅಂದರೆ, ನೀನು I I'm a YouTube channeler, ನೀನಂದರೆ, "If you give me an pomegranates, I will make you in star into my YouTube channel" ಅಂದರೆ.
ಹಾಂ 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 Star ಮಾಡ್ಬಿಡೋಣ.
ಹಾಂ, ಆಮೇಲೆ ಅವ್ರಂತಾರೆ, ನಾವು ಹೆಡ್ ಸ್ಟಾರ್.
ನಾವು ಯಾವ ಸ್ಟಾರು? ಹಾಂ
ಆಮೇಲೆ ಅವ್ರು ಹೇಳ್ತಾರೆ, "I'll give you thousands and thousands of pomegranates.
ಹ್ಞೂ
Can you please make me into into a star" ಅಂತಾರೆ.
ಹಾಂ ಅಂತಾರೆ. ನಡಿ ಅಲ್ಲೋಜ್ ನಡಿ first.
Hi mummy, ಏನು ಮಾಡ್ತಾ ಇದೆಯಾ?
Hi Roshni, good morning, ಶುಭೋದಯ. ಇಲ್ಲೆಲ್ಲ ಮಾಡಬೇಡ ಚಿನ್ನು.
ಇದೆಲ್ಲ ನಮ್ಮ ದೇವ್ರ ಸಾಮಾನು.
ಹ್ಞೂ, ದೇವ್ರ ಸಾಮಾನು ಅಲ್ಲೇ ತೋರಿಸ್ಬೇಡ, ನೋ ಪಟಾಪಟ್ನ ತೋರಿಸ್ಬೇಕಷ್ಟೇ.
ಇದು ಅಲ್ಲಿ ಟಾಪ್ ಐತಲ್ಲ ಇಲ್ಲಿ, ಅದು ನನ್ನ ಫೇವ್ರೆಟ್ ದೇವರು ಗಣೇಶ ಅಂತ.
ಹ್ಞೂ ಗಣೇಶ ಅಂತ ಇವರೇ ಗಣೇಶ ಅಂತ ಯಾರಿಗೂ ಗೊತ್ತಿಲ್ಲ, ಗೊತ್ತಿಸ್ಕೊಳ್ಳಿ, ನೋಡ್ಕೊಳ್ಳಿ ನೋಡ್ಕೊಂಬಿಡಿ.
ಹಾಂ, ಇವರು ಗಣೇಶ, ಇವರು ಗಣೇಶ, ಇವರು ತ್ರೀ ಡಿ. ಏನು ಮಾಡ್ತಾ ಇದೀಯ ಅಮ್ಮಿ?
ಏನು ಮಾಡ್ತಾರೆ?
ರಂಗೋಲಿ ಬಿಡ್ತಾ ಇದೆಯಾ?
ಹ್ಞೂ
ಕಲರ್ಫುಲ್ ಜೊತೆ ಮಾಡಮ್ಮಿ.
ಕಲರ್ಫುಲ್ಲು ಹಾಕಕ್ಕೆ
ಹ್ಞೂ ಹ್ಞೂ ಹಾಕಕ್ಕೆ.
ಚಿಕ್ಕ ರಂಗೋಲಿ.
ನಾನು ಕಲರ್ ಮಾಡ್ಬೋದಾ?
ಹಾಂ,
ನಾನು ಕಲರ್ ಮಾಡ್ಬೋದಾ?
ಕಲರ್ ಮಾಡ್ತೀಯಾ?
ಹಾಂ
ಹಾಳು ಮಾಡಬಾರ್ದು,
ಹಾಂ
ಕ್ಲೀನಾಗಿ ಮಾಡ್ಬೇಕು.
ಹಾಂ, ನಾನು ಜಸ್ಟ್ ಚೂರು ಚೂರು ಹಾಕ್ತೀನಿ ಅಷ್ಟೇ.
ಇನ್ನೊಂದು ದಿವಸ ಮಾಡಿ ಅಂದ್ಬಿಡು.
ಹ್ಞೂ, ಪ್ಲೀಸ್.
ಕ್ಲೀನಾಗಿ ಮಾಡಿದೆ ಮಾಡು.
ಹಾಂ, ಕ್ಲೀನಾಗಿ ಮಾಡ್ತೀನಿ.
ಬರೀ ಬರೀ ಇಲ್ಲಿ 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 ಮಾತ್ರ ಮಾಡು, ಆಮೇಲೆ ಇಲ್ಲಿ ಅಷ್ಟೇ, ಬೇರೆದಕ್ಕೆಲ್ಲ ಬೇಡ, ಓಕೆನಾ?
ಹಾಂ ಹಾಂ ಹಾಂ.
ಹ್ಞೂ ಮಾಡು ಮಾಡು ಮಾಡು, ಕ್ಲೀನಾಗಿ ಮಾಡಬೇಕು. ರಂಗೋಲಿ ಏನೋ ಹಾಳಾಯ್ತು.
You keep on scaring me.
ಏನು ಕೀಪ್ ಆನ್ ಸ್ಕೇರಿಂಗ್ ಮೀ? ನನಗೆ ಬರೋದೇ ಚಿಕ್ಕ ಚಿಕ್ಕ ರಂಗೋಲಿ, ಅದರಲ್ಲ ಅದನ್ನು ಏನೋ ಕೆಡಿಸ್ತು. ಚೆನ್ನಾಗಿ ಮಾಡ್ಬೇಕು, ಕ್ಲೀನಾಗಿ ಮಾಡ್ಬೇಕು, ಗೊತ್ತಾಯ್ತಾ?
Hmm, which else should I put? Ah. Hmm. What's the last one?
bright colour ಸಾಕು, ಡಾರ್ಕ್ ಕಲರ್ ಸಾಕ್ಬೇಡ.
ಹಾಂ, ಅದು ಡಾರ್ಕ್ ಕಲರ್ಸ್ ಹಾಕ್ಬಿಟ್ನಲ್ಲ.
ಹ್ಞೂ It's okay. ಅದು glass last green.
Last class ಏನಂದ್ರೆ
ಲಾಸ್ಟ್ ಕೊನೆ ಗ್ರೀನ್ ಹಾಕೊಂಡಿದ್ಯಾ ಬಿಡೆ ರೋಶ್ನಿ, ಅಯ್ಯೋ ರಾಮ.
ಆಮೇಲೆ ಅದೇನು ಕರ್ನಾಟಕ ಕಲರ್ಸ್ ಹಾಕ್ಬೋದಾ? ಕರ್ನಾಟಕ ಕಲರ್ಸ್.
ಹ್ಞೂ, ಕರ್ನಾಟಕ ಕಲರ್ ಸಾಕು.
ಯೇ,
ಬಾಬಾ ಬಾಬಾ ಬಾ, ಕರ್ನಾಟಕದ ಬಗ್ಗೆ ಮಾತಾಡೋಳೆ ಇದ್ಬಿಟ್ಲಲ್ಲಪ್ಪ. ನೀನೆಲ್ಲ ಮಾತಾಡ್ತಿಲ್ಲ ಬಿಡಮ್ಮ, ಓಲಿ ಕರ್ನಾಟಕದಲ್ಲಿರೋರೇ ಕರ್ನಾಟಕಕ್ಕೆ ಬರ್ತೋಗ್ಬಿಟ್ಟವ್ರೆ. ಹ್ಞೂ ಮಾಡಪ್ಪ. ಯಾವ ಕಲರಪ್ಪ ಅದು?
ಎಲ್ಲ
ಕನ್ನಡದಲ್ಲಿ ಏನಂತಾರಪ್ಪ?
ಬಿಳಿ.
ಸರಿಯಾಗಿ ಕಣೆ.
ಬಿಳಿ ಬ್ಲೂ.
ಹೈ, ಅರಿಶಿನ.
ಹರಿಶಿನ.
ಹ್ಞೂ.
ಓ, ಹರಿಶಿನ.
ಹ್ಞೂ, ಇನ್ನೊಂದು ಕಲರ್ ಯಾವುದು?
ರೆಡ್.
ಕನ್ನಡದಲ್ಲೇನು?
ಕಪ್ಪು.
ಕಪ್ಪ. ಏ ಏ, ಬೊಳ್ದೆ ಕಣೆ ಕಪ್ಪ ಸರಿಯಾಗಿ. ಕೆಂಪು ಕಣೆ.
ಕೆಂಪು, ಕೆಂಪು. ನಾಟ್ ಕಪ್ಪು.
ಹ್ಞೂ, ನೀಟಾಗಿ ಹಾಕು.
ಇಲ್ಲಂದ್ರೆ ಕ ಕೆಂಪು ಆ ಕಪ್ಪು ಹಾಕ್ಲಾ?
ಕಪ್ಪಾಕ್ತಾರೆ ಯಾರಾದರೂ?
No.
ಹಾಂ.
Beautiful colors. I had a dream of doing this. And it came true.
ಏನು ಬರ್ದಿ Roshni?
Happy Ugadi.
Happy Ugadi.
Hmm.
Correct spelling ಬರ್ದಿದ್ಯಾ? Underline ಏನಕ್ಕೆ ಮಾಡ್ತಿದ್ಯಾ?
Because
ಅಯ್ಯೋ ದೇವ್ರೇ ಭಗವಂತ.
I can do what I want.
ಹ್ಞೂ, ಬ ಭೂತ ಬಿಡಿಸ್ಬಿಡೆ.
Buta? Why would I do a buta?
ಹ್ಞೂ, ಏನೋ ಮಾಡು.
It's not buta there. Whatever that is.
ಸಾಕು ಸಾಕು ಬಿಡು, ಜಾಸ್ತಿ ಡಿಸೈನ್ ಮಾಡ್ಬೇಡ ಬಿಡೆ.
ಮನೆ ದೃಷ್ಟಿ ಆಗುತ್ತಾ ಅದ?
ಆ ಯಪ್ಪಾ.
Definitely not. You think it's bad?
ಆಯ್ತಾ? ಟೂ ತೌಸಂಡ್ ಟ್ವೆಂಟಿ ಫೈವ್ ಬರ್ದ್ಬಿಟ್ಟಾ?
Hmm.
ಹ್ಞೂ.
You think it's bad?
ಹ್ಞೂ, ಏನು ಬ್ಯಾಡ ಏನಿಲ್ಲ ಬಿಡು, ಸಾಕು ಹೋಗ್ಲಿ.
Really?
ಹ್ಞೂ ಪಾಪ, ಹ್ಯಾಪಿ ಯುಗಾದಿ ನಮ್ಮ ರೋಶ್ನಿಯಿಂದ ಎಲ್ರಿಗೂ.
ಏನಮ್ಮ ಮಾಡ್ತಾ ಇದ್ಯಾ?
ಭಕ್ತಿ ಮಾಡ್ತಾ ಇದ್ದೀನಮ್ಮ ನೋಡು. ವರ್ಷಕ್ಕೊಂದು ಹಬ್ಬ.
ಹ್ಮ್.
ಭಾನುವಾರ ಬಂದೈತೆ.
ಹ್ಮ್.
ಹಾಂ, ಮನೇಲಿ ಇರೋಣ ಅನ್ನೋದಿಲ್ಲ ನಿಮ್ಮಪ್ಪ.
ಹ್ಮ್.
ಈ ಏನು ಡೆಡಿಕೇಶನ್ ಅಂದರೆ, ಈ ಡೆಡಿಕೇಶನು ಹಾಂ ಇದ್ದಿದ್ರೆ ಇಂಡಿಯಾ ಟೀಮ್ಗೆ ಸೆಲೆಕ್ಟ್ ಆಗ್ಬಿಟ್ಟಿರೋರು ನಿಮ್ಮಪ್ಪ.
ಹ್ಮ್. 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 ಹ್ಮ್.
ಹ್ಞೂ ಹಬ್ಬದ ದಿವಸನೂ ಕ್ರಿಕೆಟ್ ಆಡಕ್ಕೆ ಹೋಗೋರು.
ಹೋಳಿಗೆ ಆಗಲೇ ಮಾಡಿರೋ ಕಾರಣ ಸೊ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು ನನಗೆ. ಪೂಜೆ ಎಲ್ಲ ನೀಟಾಗಿ ಸ್ವಲ್ಪ ಟೈಮ್ ತೊಗೊಂಡು ದೇವ್ರ ಹತ್ರ ಕೇಳಿಕೊಂಡು, ಟೈ ಅರಿಬರಿಯಾಗಿ ಕೇಳ್ಕೊಳ್ಳೋದ್ಕಿಂತ ಟೈಮ್ ತೊಗೊಂಡು ದೇವ್ರನ್ನ ಕೇಳಿಕೊಂಡು, ದೇವರೇ ನಮ್ಮನ್ನು ಕಾಪಾಡಪ್ಪ, ಈ ಹೊಸ ವರ್ಷ ನಮ್ಮನ್ನೆಲ್ಲರೂ ಸಂತೋಷವಾಗಿ ಖುಷಿಯಾಗಿ ಯಾವುದೇ ಕಣ್ಣು ಬೀಳ್ದಂಗೆ ನಮ್ಮನ್ನು ನೋಡ್ಕೊಳ್ಳಪ್ಪ ಅಂತ ಕೇಳಿಕೊಂಡು ದೇವ್ರಿಗೆ ಆದಷ್ಟು ನನ್ನಲ್ಲಿ ಆದಂಥ ತಿಂಡಿಗಳನ್ನೆಲ್ಲ ಮಾಡಿ ಇಟ್ಟಿದ್ದಂಥದ್ದು. ಸೊ ಏನೇನೆಲ್ಲ ತಿಂಡಿ ನಮ್ಮ ಮನೇಲಿ ಏನೇನೆಲ್ಲ ಅಡುಗೆ ಮಾಡಿದಂಥದ್ದು ಅಂತಂದರೆ ಹೋಳಿಗೆ, ಕಾಲ್ಕೂಟು, ಬೀನ್ಸ್ ಪಲ್ಯ, ಮತ್ತು ಹೆಸರುಬೇಳೆ, ಅನ್ನ ಸಾಂಬಾರು, ಚಿತ್ರಾನ್ನ, ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿದಂಥದ್ದು. ಸೊ ಬಾಳೆ ಎಲೆ, ನಾರ್ಮಲ್ ಬಾಳೆ ಎಲೆ ತೊಗೋಬೇಕು ಅಂತಂದರೆ ಮೋರ್ ದೆನ್ ಟೆನ್ ಡಾಲರ್ಸ್ ಖರ್ಚಾಗುತ್ತೆ ಇಲ್ಲಿಗೆ ಆಸ್ಟ್ರೇಲಿಯಾದಲ್ಲಿ. ಸೊ ಬೇಡ, ಪರವಾಗಿಲ್ಲ, ನಾವು ಪ್ಲಾಸ್ಟಿಕ್ ಎಲೆಯಲ್ಲೇ ಬಾಳೆ ಎಲೆ ಥರನೇ ಕಾಣಿಸುವಂಥ ಪ್ಲಾಸ್ಟಿಕ್ ಎಲೆಯಲ್ಲೇ ತಿಂದರೆ ಹೋಗುತ್ತೆ ಒಳಗೆ ಅಂತ ಅದರಲ್ಲೇ ಸರ್ವ್ ಮಾಡಿಕೊಂಡು ನಾವು ಹಬ್ಬದ ಊಟನ ಮಾಡಿದಂಥದ್ದು. ಹಬ್ಬದ ಊಟಕ್ಕೆ ನಮ್ಮ ಮನೆಯಲ್ಲಿ ಈ ರೀತಿ ಅಡುಗೆಗಳನ್ನೆಲ್ಲ ಮಾಡಿದಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಏನೆಲ್ಲ ಅಡುಗೆ ಮಾಡಿದ್ರಿ, ಏನಾದ್ರು ಲೆಫ್ಟ್ ಔಟ್ ಆಗಿದೆಯಾ ಇದರಲ್ಲಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿತ್ತು. ಎಲ್ಲ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹೋಳಿಗೆ ಮಾತ್ರ ಸ್ವಲ್ಪ ಅದೇ ಹೇಳಿದ್ನಲ್ಲ, ಬೆಲ್ಲ ಸರಿ ಇಲ್ಲದೆ ಇರೋ ಕಾರಣ ಸ್ವಲ್ಪ ಕಿತ್ಕೋತಾ ಇತ್ತು, ಬಟ್ it's okay. ಸಂಜೆ ಪೂಜೆಗೆ ನಾನು ರೋಶ್ನಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕಲ್ಲ, ದೇವಸ್ಥಾನಕ್ಕೆ ಎಲ್ಲರೂ ರೆಡಿಯಾಗಿ ಪೂಜೆ ಮಾಡಿ ಹೊರಟಿದಂಥದ್ದು. ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ, ಅರುಣ್ ಕ್ರಿಕೆಟ್ಗೆ ಹೋಗಿದ್ರು. ಅಷ್ಟೊಂದು ಡೆಡಿಕೇಶನ್ ಕ್ರಿಕೆಟ್ ಮೇಲಿದೆ, ಏನಾದ್ರು ಮೊದಲೇ ಇದ್ದಿದ್ದಿದ್ರೆ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆಗಿಬಿಟ್ಟಿರೋರು. ಸೊ ಹೋಗಿ ಬನ್ನಿ, ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಾವು ಸಂಜೆ ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು. ತುಂಬ ಜನ ಇದ್ರಂತೆ ಬೆಳಗ್ಗೆ, ನಮ್ಮ ಸ್ನೇಹಿತರೆಲ್ಲ ಹೋಗಿದ್ದರು. ಸಂಜೆನೂ ಅಷ್ಟೇ ತುಂಬಾ ಜನ ಇದ್ದರು. ಯಾಕೆ ಅಂದರೆ ಕನ್ನಡದವ್ರಿಗಲ್ಲದೆ ಇಲ್ಲಿ ತೆಲುಗು ಅವ್ರದ್ದು ಇವತ್ತು ಯುಗಾದಿ ಇದ್ದಿದ್ದಂಥದ್ದು. ಸೊ ತೆಲುಗು ಅವ್ರ ಜನ ತುಂಬಾ ಜನ ತುಂಬ ಜನ ಬಂದಿದ್ದರು. ಮತ್ತು ಕನ್ನಡದವರು ಅಷ್ಟೇ ತುಂಬ ಜನ ಬಂದಿದ್ದರು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗಿದ್ದಂಥ. ದೇವಸ್ಥಾನಕ್ಕೆ ಹೋದಾಗ ನಾನೇನು ವಿಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ವಿಡಿಯೋಸು ಮಾಡಲಿಲ್ಲ. ಪೂಜೆ ಮಾಡಿಕೊಂಡು ಹಾಗೆ ಬಂದಿದ್ದಂಥದ್ದು. ಸೊ ಇದಾಗಿತ್ತು ನಮ್ಮ ಮನೆಯ ಯುಗಾದಿ ಹಬ್ಬದ ಸೆಲೆಬ್ರೇಷನ್. ನಿಮ್ಮ ಮನೆಯಲ್ಲಿ ಯಾವ ರೀತಿ ಇತ್ತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Anu in Videshina ನೋಡ್ತಾ ಇರಿ. ನಿಮಗೂ ನಿಮ್ಮ ಆತ್ಮೀಯರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬ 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 ಹಬ್ಬ. ಪ್ರೀತಿ ಹಬ್ಬ.